Hello, hi, good morning. ಎಲ್ಲರೂ ಹೆಂಗಿದ್ದೀರಿ? ಖಡಕ್ ಕಲಬುರ್ಗಿ ಮಂದಿ ಎಲ್ಲರೂ ಹೆಂಗಿದ್ದೀರಿ? ನಾವು ಬಂದೀವಿ ನಮ್ಮ ಊರಿಗೆ ಗುಲ್ಬರ್ಗ. ನಮ್ಮೂರು ಜಾತ್ರೆ ಅದ, ಅಗ್ಗಿ ಜಾತ್ರೆ ಅದಕ್ಕೋಸ್ಕರ ನಾವು ಬಂದೀವಿ ನಮ್ಮ ಊರಿಗೆ. ಡೆಲ್ಲಿ ಟು ಗುಲ್ಬರ್ಗ ಬಂದೇ ಬಿಟ್ಟಿವಿ ನೋಡ್ರಿ ನಾವು. ಮಿಕ್ಕು ಇನ್ನ ಒಳಗೆ ಮನ್ಕೊಂಡಾನ. ಆ್ಯಂಡ್ ನಮ್ಮ ಮುದ್ದಿನ ಅಣ್ಣ ತಮ್ಮದವ್ರು ಮೀಟ್ ಆಗ್ಲಕ್ ಬಂದಾರಿ. ನಾ ಹೋಪ್ ಮಾಡಿದಿಲ್ಲ ಈ ಟೈಮ್ನಾಗ ರಾತ್ರಿ. ನೋಡ್ರಿ ಈಗ ಟೈಮ್ ನೋಡ್ರಿ, ಈ ಟೈಮಿಗೆ ಪಾಪ ಬಂದಾರಿ ಮೀಟ್ ಆಗ್ಲಕ್ಕ. ಅದು ನೋಡ್ರಿ ನನಗೆ ಇನ್ನೂ ಡಬಲ್ ಖುಷಿ ಐತ್ರಿ. ಸ್ವಂತ ಅಣ್ಣ ತಮ್ಮ ಅಕ್ಕ ತಂಗಿಗಿಂತ ಜಾಸ್ತಿ ಪ್ರೀತಿ ಮಾಡೋಂಥ ಅಣ್ಣ ತಮ್ಮ ಅಕ್ಕ ತಂಗಿದವ್ರು ನೀವು ನಮ್ಗೆ ಸಿಕ್ಕಿರಿ. ಸೊ ನಿಮ್ಮೆಲ್ಲರಿಗೂ Ambika Santosh kutumbaದಾಗ welcome. So ಟೆಂಟಣ ತೋರಿಸ್ತೀನಿ ನೋಡ್ರಿ ಯಾರು ಅದ್ಕೇಸಿನ ಇವರೇ ನೋಡ್ರಿ ಅವರು. ಇಷ್ಟು ಲೇಟ್ ನೈಟ್ ನಮಗೆ ಮೀಟ್ ಅವಾಗಿನ ಹಿಡಿದು ಕುಂತಾರ ಬಂದ್ ಕೇಸಿನ. ಬಟ್ ಸಂತೋಷ್ ಅವ್ರು ಹೊರಗೆ ಹೋಗಿದ್ರು, ನಾನು ವೇಟಿಂಗ್ ರೂಮ್ನಾಗ ಕುಂತಿದ್ದೆ, ಹೊರಗೆ ಬಂದಿದ್ದಿಲ್ಲ. ಪಾಪ ಅವನಿಗೆ ಹೇಳ್ದೆ ನಿಮ್ಮ ಮಾಮ ಬರ್ಲಪ್ಪ ಅಂತ. ಪಾಪ ಅರ್ಥ ಮಾಡ್ಕೊಂಡವನು ಗಪ್ಪ ಕುಂತಾನೆ, ಏನೂ ಅನ್ಲಿಲ್ಲ. So thank you so much ಅಪ್ಪ, ಇಷ್ಟೊಂದು ಪ್ರೀತಿ ಅಭಿಮಾನ ನಿಂತು ಮಾತಾಡ್ಸಿದ್ರಿ ಅಕ್ಕ ತಂಗಿ ಅಂತ. ಇದೇ ಕೊನೆವರೆಗೂ ಇರ್ಲಪ್ಪ. ನಿಮ್ಮ ಮನೆ ಕೂಡ ನಿಮ್ಮ ತಂದೆ ತಾಯಿ, ನಿಮ್ಮ ಅಕ್ಕ ತಂಗಿ, ನಿಮ್ಮ ಬಂಧು ಬಳಗ ಇದೇ ರೀತಿ ಪ್ರೀತಿ ಅಭಿಮಾನ ಸಪೋರ್ಟ್ ಮಾಡ್ಕೋತೀರಿ, ಓಕೆನಾ? ಹಾಯ್. ಫ್ಲ್ಯಾಂಕಿಸ್ ಫ್ಲ್ಯಾಂಕಿಸ್ ಪಪ್ಪಿದೆ ಪಪ್ಪಿದೆ. ನೋಡ್ರಿ ನಮ್ಮ ಲಿಟಲ್ ಸಬ್ಸ್ಕ್ರೈಬರ್ ಹಳ ನನ್ಗೆ ರೈಲ್ವೆ ಸ್ಟೇಷನ್ದಾಗ ಸಿಕ್ಕ್ಯಾಳ. ಎಷ್ಟು ಕ್ಯೂಟಿ ಕ್ಯೂಟಿ ಹಳ ನೋಡ್ರಿ, ಎಷ್ಟು ಕ್ಯೂಟಿ ಕ್ಯೂಟಿ. ಪಪ್ಪಿದೆ ಮೇರೆ ಪಪ್ಪಿ. ಯವ್ವೋ ಬಂಗಾರಿ ಬಾಯ್. ಹಾಂ ಹಾಂ ನೋಡ್ರಿ, ಫೈನಲಿ ನಾವು ನಮ್ಮ ಊರಿಗೆ ಬಂದೇವು, ಗುಲ್ಬರ್ಗ ಬಂದೇವು ನೋಡ್ರಿ. ಈಗ ನಾವು ಹೋಗ್ತೀವಿ ನಮ್ಮ ಮನೆಗೆ, ನಮ್ಮ ಊರಿಗೆ ನಾವು ಹೋಗ್ತೀವಿ ನೋಡ್ರಿ. ಈಗ ಗುಲ್ಬರ್ಗ ಬಂದೀವಿ ನೋಡ್ರಿ. ಈಗ ಸ್ವಲ್ಪ ನನಗೆ ಆರಾಮಿಲ್ಲ, ಬಟ್ ನಡೀತದ್ರಿ. ಬಟ್ ಏನು ಮಾಡಮ್, ಹೌದಿಲ್ಲ? ಅಪ್ಸ್ ಆ್ಯಂಡ್ ಡೌನ್ಗಳು ನಡೀತಾ ಇರ್ತಾವೆ ಲೈಫ್ನಾಗ, ಹೌದಿಲ್ಲ? ನೋಡ್ರಿ ನಾವೀಗ ಆಟೋ ಬುಕ್ ಮಾಡೀವಿ, ಅರ್ಧರ ಆಟೋ ತೊಗೊಂಡಿವ್ರಿ. ಈಗ ಹೋಗ್ಲಕತ್ತೀವಿ ನೋಡ್ರಿ ಬಸ್ ಸ್ಟ್ಯಾಂಡಿಗೆ. ರೈಲ್ವೆ ಸ್ಟೇಷನ್ ನಿಂತ ಈಗ ಬಸ್ ಸ್ಟ್ಯಾಂಡಿಗೆ ಹೋಗ್ಲಕತ್ತೀವಿ ನೋಡ್ರಿ ನಾವು. ನಡ್ ನಡ್ ಪಟ ಪಟ ಕೂಡ್ರಿ. ನಮಗ ತಗೊಲಕ ಒಬ್ಬ ಸ್ಪೆಷಲ್ ಪರ್ಸನ್ ಬಂದಾನ್ರಿ, ಪುಷಣೆ ಅವ ಬರಲ್ಲಂತ್ರಿ ಇದ್ರಾಗ ಬ್ಲಾಗ್ನಾಗ ಇರ್ಲಾಕ್ರಿ. ಇವನಿಗೆ ನಾಳೆಗೆ ತೋರಿಸ್ತೀನಿ ರೀ. ನೋಡ್ರಿ ನಮ್ಮೂರ್ ಬಸ್ ಹತ್ತದ, ಈಗ ನಾವು ಹೊಂಟಿವಿ ನಮ್ಮ ಊರಿಗೆ. ನೋಡ್ರಿ ಇವ್ರು ಮೂರು ಮಂದಿ ಹೋಗ್ಲಕತ್ತಾರ, ಈಗ ನಾನು ಹೋಗ್ತೀನಿ. ಬಸ್ ಫುಲ್ ಖಾಲಿ ಅದ, ಈಗ ನಾವು ಹೋಗಿ ಕುಂದರ್ತೀವಿ.
ನೋಡ್ರಿ ಫ್ರೆಂಡ್ಸ್, ನಾ ಕೂತೀವಿ ಬಸ್ನಾಗ, ಈಗ ಹೋಲಕತ್ತೀವಿ ನಮ್ಮ ಊರಿಗೆ ಚೌಡಪುರ್ ಇಲ್ಲ. ಉಫ್, ಎಲ್ಲ ಕಡೆ ಭಾರಿ.
ಎಲ್ಲಕ್ಕಿಂತ ಹಿಂದ್ ಕೂತೀವಿ, ಎತ್ತೆದ್ ಬಡ್ಲಿಕತ್ತದ. ನೋಡ್ರಿ ಈಗ ಫೈನಲಿ ನಾವು ಬಂದೀವಿ ನಮ್ಮ ಊರಿಗೆ, ಚೌಡಾಪುರ್ ಬಂದೀವಿ ನೋಡ್ರಿ. ಈಗ ನಮ್ಗೆ ಆಟೋ ಹೊಂಟದ, ಈಗ ಹೋಗ್ತೀವಿ ನಾವು ಮನೆಗೆ. ಇಲ್ಲಿ ಸಂತೋಷ ಚಿಕ್ಕು ಮಿಕ್ಕು ಈಗ ಚಾ ತೊಗೊಂಬಂದ್ ಕೆಸ ಕುಂತಾರ ನೋಡ್ರಿ. ಫಸ್ಟ್ ಕಸ್ಟಮರ್ ನಾವೇ ಇದ್ದೀವಿ ಅಂತ ಅನ್ಸ್ಲಕತ್ತದ ನೋಡ್ರಿ. ಈಗ ಪಟ ಪಟ ಆಟೋ ಬರ್ತದ, ಈಗ ಹೋಗ್ತೀವಿ ನಾವು ಮನೆಗೆ. ಕಲಬುರ್ಗಿ ಮಂದಿ ಚಾ ಕುಡಿದ್ ನೋಡ್ರಿ, ಏನು ಇನ್ನು ಮುಂದೆ ಏನೂ ಕುಡಿಯಲ್ಲ ನೀವು, ಬರೀ ಚಾನೇ ಕುಡಿಬೇಕು, ಅಷ್ಟು ಟೇಸ್ಟ್ ಇರ್ತದ ನಮ್ಮ ಚಾದಾಗ.
ಸ್ಟಾರ್ಟ್ ಮಾಡಿ. ನೋಡ್ರಿ, ಯಾರ್ಯಾರು ಚಾ ಕುಡಿತೀರಿ ಬರ್ರಿ ಬರ್ರಿ. ಈಗ ಗರಂ ಗರಂ ಚಾ, ಖಡಕ್ ಕಲಬುರ್ಗಿ ಮಂದಿದ್ ಖಡಕ್ ಖಡಕ್ ಚಾ ಯಾರ್ಯಾರು ಕುಡಿತೀರಿ ಬರ್ರಿ. ಗರಂ ಗರಂ ಚಾಯ್ 10 ರೂಪಾಯಿಗೆ ಒಂದ್, 10 ರೂಪಾಯಿಗೆ ಒಂದ್ ಕಪ್, 10 ರೂಪಾಯಿಗೆ ಒಂದ್ ಕಪ್. ಬರ್ರಿ, ಬಡ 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 ಚಾ ಕುಡಿಯಕತ್ತೀರಿ ನೋಡ್ರಿ ಈಗ ಗರಂ ಗರಂ. ನಾ ಇವತ್ತ ಚಾ ಮಾರ್ಬೇಕಲ್ಲತ್ತೀನಿ, ನಮ್ಮ ಅಂಕಲ್ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಲ್ಲತ್ತೀನಿ. ಹಾಗೆ ನೀವು ಭೀ ನನಗೆ ಸಪೋರ್ಟ್ ಮಾಡ್ರಿ ಯೂಟ್ಯೂಬ್ ಚಾನಲ್ದಾಗ. ಏನ್ ಬರ್ರಿ, ಪಟ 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 ಎಲ್ಲರೂ ಚಾ ಕುಡಿಯಕತ್ತೀರಿ ನೋಡಿ. ಮುಂಜಾನೆ ಎಕ್ದಮ್ ಗರಂ ಗರಂ ಚಾ. ನೋಡ್ರಿ, ಈಗ ನಮ್ ಚಾ ಬಂತು. ಈಗ ಗರಂ ಗರಂ ಚಾ ಕುಡಿತೀವಿ ನೋಡ್ರಿ ನಾವೆಲ್ಲರೂ. ಸಿದ್ದು ತಗೋ, ಚಾ ತಗೋ. ಬರ್ರಿ, ಚಾ ಕುಡಿಯಮ್ರಿ ಎಲ್ಲರೂ. ನೋಡ್ರಿ, ನಮ್ ಸಿದ್ದುನು ಬಂದಾನ ಬ್ಲಾಗ್ನ್ಯಾಗ. ನಮ್ ಕರ್ಲಿಗ್ ಬಂದಾನ ನಮ್ ತಮ್ಮ. ಈಗ ನಾವೆಲ್ಲರೂ ಹೋಗ್ತೀವಿ ಮನಿಗೆ. ನೀವು ಎಷ್ಟ್ ಬಿಸಿ ಇದ್ದಿ ಇಲ್ಲಿ ನೋಡಿ. ಈಗ ಚಾ ಅದು ಬಂದ್ ಮಾಡು, ಕಾಪಿರೈಟ್ ಬರ್ತದೆ. ನೋಡ್ರಿ, ಈಗ ನಾವು ಚಾ ಕುಡಿತೀವಿ ನೋಡ್ರಿ ಎಲ್ಲರೂ. ಬರ್ರಿ, ನೀವು ಕಲ್ತು ಎಲ್ಲರೂ ಕಲ್ತು ಚಾ ಕುಡಿಯಮ್. ನೋಡ್ರಿ, ಇದೇ ನಮ್ಮ ಊರ್ ನೋಡ್ರಿ, ಚೌಡಾಪುರ್ ಚಿಣಮಗೇರಿ. ನೋಡ್ರಿ, ಫೈನಲಿ ನಮ್ಮ ಊರಿಗೆ ನಾವು ಬಂದೇವ. ಅಲ್ಲಿ ನೋಡ್ರಿ, ಈಗಿನಿಂದ ಪೂಜಾ ಸ್ಟಾರ್ಟ್ ಆಗ್ಯದ ಒಳಗ. ಈಗ ನಾವು ಮನಿಗೆ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡ್ ಮಾಡ್ಕೊಂಡು ಆಮ್ಯಾಗ ನಾವು ಬರ್ತೀವಿ ನೋಡ್ರಿ. ಈಗ ಇದೇ ನಮ್ಮ ಊರ್ ಜಾತ್ರೆ ಅದ ನೋಡ್ರಿ, ಇದೇ ಅಗ್ಗಿ ಜಾತ್ರೆ ಅದ ರೀ ಇವತ್ತ. ಇದೇ ನಮ್ಮ ಊರ್ ನೋಡ್ರಿ ಈಗ. ಇದೇ ನಮ್ಮ ಊರ್ ನೋಡ್ರಿ ಈಗ. ಇಲ್ಲೆಲ್ಲ ಮಸ್ತ್ ಜಾತ್ರೆ ಐಟಮ್ ಎಲ್ಲ ಹಚ್ಲತ್ತಾರ. ಇದು ನೋಡ್ರಿ, ಇಲ್ಲಿ ದೀಪದು ಎಲ್ಲ ಹಚ್ತಾರ ನೋಡ್ರಿ. ಇದಕ್ಕ ಕಂಬ ಅಂತಾರಲ್ರಿ. ಈಗ ಇಲ್ಲಿ ದೀಪ ಹಚ್ಚಾರ ನೋಡ್ರಿ ಈಗ. ಇದೇ ನಮ್ಮ ಊರ್ ವೀರಭದ್ರೇಶ್ವರ ಗುಡಿ ನೋಡ್ರಿ. ಯಾರ್ಯಾರು ನೋಡಿಲ್ಲ ಎಲ್ಲರೂ ನೋಡ್ರಿ. ಮಸ್ತ್ ಅಂದ್ರ ಮಸ್ತ್ ಅದ ನೋಡ್ರಿ ಈಗ. ಈ ಕಡೆ ಒಳಗೆಲ್ಲ ಮಸ್ತ್ ಟೆಂಟ್ ಹೊಡ್ದಾರ, ಎಲ್ಲ ಮಾಡ್ಯಾರ. ಇಲ್ಲಿ ನೋಡ್ರಿ ಈಗ. ಇದೇ ನೋಡ್ರಿ ನಮ್ಮ ಊರ್ ಗುಡಿ ರೀ ಈಗ, ವೀರಭದ್ರೇಶ್ವರ ಗುಡಿ. ನಾ ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮ್ಯಾಗ ಬರ್ತೀವಿ. ಇಲ್ಲ ಭಕ್ತಾದಿಗಳೆಲ್ಲ ಮನ್ಕೊಂಡಾರ. ಅಲ್ಲಿ ನೋಡ್ರಿ, ಒಳಗೆ ಆಲ್ರೆಡಿ ಪೂಜಾ ಸ್ಟಾರ್ಟ್ ಆಗಿಬಿಟ್ಟದ್ರಿ ಈಗ. ಈಗ ರೀ ಇಲ್ಲಿ ಈಗ ಆಲ್ರೆಡಿ ಪೂಜಾ ಸ್ಟಾರ್ಟ್ ಆಗ್ಯದ. ನಾ ಮನಿಗೆ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಮತ್ತೆ ಬರ್ತೀವಿ ರೀ ಗುಡಿಗೆ. ನೋಡ್ರಿ, ನಮ್ಮ ಮನಿ ಬಂತ್ ನೋಡ್ರಿ. ಇದೇ ನಮ್ಮ ಮನಿ ನೋಡ್ರಿ, ಇದೇ ನಮ್ಮ ಮನಿ ನೋಡ್ರಿ ಈಗ. ಇದೇ ನಮ್ಮ ಮನಿ. ನಿಂದ್ರ ನಿಂದ್ರ, ಸಾವ್ಕಾಸ, ಹಂಗ್ ಮಾಡ್ಬೇಡ್ರಿ. ಸರಿ ಸರಿ.
ಅವ್ವ.
ನೋಡ್ರಿ, ಅವ್ರಿಬ್ರು ಅವ್ರ ಐ ಕಾಯಿ ಕಾಲಿಗೆ ನಮಸ್ಕಾರ ಹೆಂಗ್ ಮಾಡಕತ್ತಾರ ಅವ್ರಿಬ್ರು ಈಗ. ನಮಸ್ಕಾರ ಮಾಡು ಯಪ್ಪ ನಿಮ್ಮ ಅವ್ಗ. ಶ್ರೀ, ನಿಮ್ಮ ಅವ್ಗ ನಮಸ್ಕಾರ ಮಾಡು. ಇವ್ರ ನಮ್ಮ ಅತ್ತಿ ನೋಡ್ರಿ. ಸಂತೋಷ್ ಅವರ ಜಗತ್ತ ಜನನಿ, ಸಂತೋಷ್ ಕುಮಾರ್ ಅವರಿಗೆ, ಸಂತೋಷ್ ಕುಮಾರ್ ಅವರ ಮಾತಾಶ್ರೀ ಇವ್ರು. ನಾವ್ ಬಂದ್ವಿ ಫೈನಲಿ ನಮ್ಮ ಮನೆಗೆ. ಇದು ನೋಡ್ರಿ, ಇದೇ ನಮ್ಮ ಅರಮನಿ ನೋಡ್ರಿ.
ಅರಮನಿಯಲ್ಲಿ.
Ambika Santosh kutumba ಅವರ ಅರಮನಿ ನೋಡ್ರಿ ಇದು.
ಹ್ಯಾಂಗಾಗ್ಯದ ನೋಡ್ರಿ. ಇಲ್ಲೇ ಇದು ನೀರ್ ಕಾಯಿಸ್ಲಕತ್ತಾರ.
ನೀರ್ ಕಾಸ್ಲತ್ತಾರಿ.
ಅಲ್ವಿ ಮತ್ತಲ್ಲ ಹೋಯ್ತು ಬೆಂಕಿ ಆರದ್. ತಗೋ ಮಮ್ಮಿ.
ಮಿಕ್ಕು ನೋಡಿ ಮಸ್ತ್ ಈಗ ಬೆಂಕಿ ಕಾಸ್ಕೊಳಕತ್ತಾರ ನೋಡ್ರಿ ಅವ್ರಿಬ್ರು ಈಗ.
ಏ ಇಲ್ಲಿ ಫುಲ್ ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಇವ್ರು ಪಾರ್ಟಿ ಮಾಡಕತ್ತಾರ್ರಿ. ಮನಿ ಮುಂದೆ ಈಗ ಗಿಡಗಳು ಎಷ್ಟು ಚಂದ ಚಂದ ಎಕ್ದಮ್ ನೋಡ್ರಿ. ಈಗ ಹಿಂಗಿರ್ತದ್ರಿ ಹಳ್ಳಿ ಊರಂದ್ರ. ಇಲ್ಲಿ ನೋಡ್ರಿ ಎಷ್ಟು ಬೆಸ್ಟ್. ಅದ್ರಾಗ ಬೇರೆ ನಮ್ ಗುಡಿ ಬಾಜುನೇ ನಮ್ಮ ಮನಿ ಅದ ನೋಡ್ರಿ. ಇದೇ ನೋಡ್ರಿ ವೀರಭದ್ರೇಶ್ವರ ಗುಡಿ. ಇದು ಗುಡಿ ಬಾಜುನೇ ನಮ್ಮ ಅರಮನಿ ಅದ ನೋಡ್ರಿ. ಹೆಂಗದ ನೋಡ್ರಿ ನಮ್ಮ ಅರಮನಿ. ನೋಡ್ರಿ ಈಗ ನಮ್ಮ ಅತ್ತೆರ್ ಇಲ್ಲಿ ಚಾ ಮಾಡ್ಯಾರ, ಅಲ್ಲಿ ಹಾಲು ಕಾಸ್ಲಕತ್ತಾರ. ಇಲ್ಲಿ ನೋಡ್ರಿ ಈಗ ಯವ್ವೋ ತಾಯಿ ಅತ್ ಹಂಗೆ ಮತ್ತ ಸಜ್ಜಿ ರೊಟ್ಟಿ ಮಾಡ್ಯಾರತ್ತ, ಪುಂಡಿ ಪಲ್ಯ ಮಾಡ್ಯಾರತ್ತ, ಸಾರು ಮಾಡ್ಯಾಳತ್ತ. ಯಾಕಂದ್ರೆ ನನ್ಗೆ ಇಷ್ಟ ಇಲ್ರಿ, ಅದಕ್ಕೆ ನಮ್ಮ ಅತ್ತೆರ್ ಎಲ್ಲ ಮಾಡಿಡ್ತಾರ ನೋಡ್ರಿ. ಹಿಂಗದ ನೋಡ್ರಿ ಬಡವರ ಕುಟುಂಬ, ಮಿಡಲ್ ಕ್ಲಾಸ್ ಮಂದಿ. ನೀವೆಲ್ಲ ಅಂತಿರಲ್ಲ ಭಾಳ ಸೊಕ್ ತೋರಿಸ್ತೀರಿ, ನಿಂಬಲ್ಲಿ ಭಾಳ ರೊಕ್ಕವ ಘಮಂಡಿ ಇದ್ದಿರತ್ತ. ಏನಿಲ್ಲ ನೋಡ್ರಿ, ನಮ್ಮ ಮನೇನು ಚಪ್ಪರ ಮನಿ ಅದ. ಆದ್ರೆ ನಮ್ಮ ಮನೆ ಪ್ರೀತಿ ಅಭಿಮಾನ ವಿಶ್ವಾಸಕ್ಕೆ ಏನು ಕಮ್ಮಿ ಇಲ್ಲ ನೋಡ್ರಿ. ಈಗ ಚಿಕ್ಕು ಮಿಕ್ಕು ನಾ ನಮ್ಮ ಅತ್ತಿ ನಮ್ಮ ನಾದ್ನಿ ಕಲ್ತು ನಾವು ಈಗ ಚಾ ಕುಡಿತೀವಿ. ಈಗ ನಮ್ಮ ಅತ್ತೆರ್ ಎಷ್ಟು ಚಂದ ಸಜ್ಜಿ ರೊಟ್ಟಿ ಮಾಡಿಟ್ಟಾರ ನೋಡಿ. ಈಗ ನಮ್ಮ ಸಲುವಾಗಿ ನನ್ಗೆ ಏನೇನು ಇಷ್ಟ ಎಲ್ಲ ಮಾಡಿಟ್ಟಾರ ನೋಡ್ರಿ ಈಗ. Thank you aunty. <laughs> ನಗ್ತಾಳ ಬರೀ. ನೋಡ್ರಿ ಈಗ ನಮ್ಮ ಅತ್ತೆ ನೋಡ್ರಿ ಇಲ್ಲಿ ಪಾವ್ ತಂದಿಟ್ರೆ ಮೊಮ್ಮಕ್ಳು ಬರ್ತಾರತ್ತ, ಇಲ್ಲಿ ಚಾ ಸೋಸಕತ್ತಾರ ನೋಡ್ರಿ ನಮ್ಮ ಅತ್ತಿ. ಆಂಟಿ ಇಟ್ಟು ಮಾಡಿದ್ರಿ ಹ್ಯಾಂಗ ಆಂಟಿ ನೀ ಎಲ್ಲರೂ ಅಂತೀರಿ ನೋಡ್ರಿ ನೋಡ್ರಿ. ಚಾ ಕುಡಿಯಂ ಬರ್ರಿ ಎಲ್ಲರೂ ಕಲ್ತ್ ಕೆಸಿನ. ನಿನಗ?
ನಾ ಕುಡಿಯರವ, ಮೈ ತಕ್ಕೊಂಡು ಕುಡಿತೀನಿ ಇವತ್ತು ಒಂದಾತದ.
ಇವತ್ತು ಒಂದತ್ತದ ಯಾಕಲ್ತ ನಾವರೇ ಮೈ ತಕ್ಕೊಂಡು ಬಬ್ಲಿ ಕೊಡು.
ಅಕ್ಕಿ ಮಾರಿ ತಕೊಂಡು ಮಾಡು.
ಇರ್ಲಿ ಬಿಡು, ನಾವ್ ಐತತ್ತ ಪ್ಲೇಟ್ನ ಹಾಕೋತಿಂತ ಕಲಿದಂಗೆ ಅಂಗಳ ಕೊಡು. ಹಾಂ ಕಿತ್ತ. ಏ ಬಬ್ಲಿ, ಚಾ ಕುಡಿತಿ? ಚಾ ಕುಡಿತಿ? ಅತ್ತಿ ಚಾ ಕುಡಿತಾ ಏನ್ ಕೇಳು. ಇರ್ಲಿ ಬಿಡು, ಕೊಡು ಇರ್ಲಕ್. ಇದ್ರಾಗ ಚಾ ಬ್ರೆಡ್ ಅದ. ಇಬ್ರು ಸಾಬರಿಗೆ ಒಯ್ದು ಕೊಟ್ಟು ಬರಾಮ್ರಿ ಈಗ ಗರಂ ಗರಂ ಚಾ. ಇಲ್ಲಿ ನೋಡ್ರಿ ನಮ್ಮ ಇಬ್ರು ರಾಜಗಳು ಎಲ್ಲಿ ಕೂತಾರೆ. ಏ ಇಡು ಮಾ, ಕಟ್ಟಿಗೆ ಇಡು. ಈಗ ಒಲಿ ಹಚ್ಕೋತ ಕುಂತಾರ ನೋಡ್ರಿ. ಏ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಜರಗ್, ಹಿಂದಕ್ಕೆ ಜರಗ್ ಚಿಕ್ಕು, ಹಿಂದಕ್ಕೆ ಜರಗ್, ಹಿಂದಕ್ಕೆ ಸರಿ. ಅದು ಬಂದ್ ಮಾಡು, ಅದು ಬಂದ್ ಮಾಡು. ಏ ಹಿಡಿ ಹಿಡಿ ಚಾ ಹಿಡಿ, ಚಾ ಹಿಡಿ, ಸಾವ್ಕಾಸ್ ಗಂಗಳ ಹಿಡಿ, ಗಂಗಳ ಹಿಡಿ ಪೂರ. ಮಿಕ್ಕು ಚಂದ ಜರಗಮ್ಮ ಈ ಕಡೆ.
ನಾ ಕುಡಿತೀನಿ ಚಾ.
ಹಾಂ, ಚಾ ಬ್ರೆಡ್ ತಿನ್ರಿ ಈಗ. ಹಂಗೆ ನೀರ್ನು ಕಾಸಕತ್ತಾರ ಇಬ್ರು ರಾಜಗಳು, ಹಂಗೆ ಚಾನು ಕುಡಿಲಿಕತ್ತಾರ ನೋಡ್ರಿ.
ಆಯ್ತು, ಚಾ ಮಾಡ ಮಸ್ತ್ ಮಾಡಿದೆ.
ಹಾಂ.
ಚಂದ ಮಾಡಿದ ಆಯ್ತಾ?
ನನ್ಕಿಂತ ಬೆಸ್ಟ್ ಮಾಡ್ಯಾರ. ಏ ಯಪ್ಪೋ ನೋಡ್ರು ಯಪ್ಪ, ಎಟ್ ಬದ್ಮಾಶರ ನೋಡ್ರಿ. ಐತಿ ಈಗ ಅವ್ರ ಆಯಿ ಫುಲ್ ಪಟಾಯಿಸ್ತಾರ ಅವ್ರ ಇಬ್ರು ಕಲ್ತ್ ಕೇಸ. ಅವ್ರ ಪಪ್ಪ ಹೆಂಗ್ ಪಟಾಯಿಸ್ತಾರ ನಂಗೆ. ಹೆಂಗಾಗ ಚಿಕ್ಕ? ಆ ಮಸ್ತ. ಇಲ್ಲಿ ನೋಡ್ರಿ ನೀರ್ ಕಾಯ್ಲತ್ತಾವ, ಇಲ್ಲಿ ಗರಂ ಗರಂ ಚಾ ಬ್ರೆಡ್ ತಿಲ್ಲತ್ತಾರ. ಫುಲ್ ಎಂಜಾಯ್ ಈಗ. ಆ ಫುಲ್ ಎಂಜಾಯ್. ತಿನ್ರಿ. ನೋಡಿ ಈಗ ನಾನು ಕೂತೀನಿ ನೋಡ್ರಿ ಇಬ್ರು ರಾಜಗಳ ಜೊತೆ ಚಾ ಕುಡ್ಲಿಕ್ಕ. ಸಂತೋಷ್ ಅವ್ರೆ ಮಕ್ಕೊಂಬಿಟ್ಟಾರ. ಮತ್ತೆ ಈಗ 8ಕ್ಕೆ ಎದ್ಬೇಕು, ಒಂದು ವರ್ಕ್ ಫ್ರಮ್ ಹೋಮ್ ಅದ, ಅದಕ್ಕೆ ಮಕ್ಕೊಂಬಿಟ್ಟು ಮೈ ತಕ್ಕೊಂಡು.
7 बजे बोले.
ಇಲ್ಲಿ 8ಕ್ಕದ, ಈಗ 7ಕ್ಕೆ ಎಬ್ಬಸಂದಾನ. ಇಲ್ಲಿ ನೋಡ್ರಿ ಈಗ ನಾವು ಚಾ ಕುಡ್ಲಿತ್ತೀವಿ.
ನೋಡ್ರಿ, ನಾನು ನಮ್ಮ ಊರಿಗೆ ಬಂದೀನಿ ಚಿಣಮ್ಗೇರಿಗೆ. ನಮ್ಮೂರದ ಚೌಡಾಪುರ್ ಚಿಣಮ್ಗೇರಿ. ನೀವೆಲ್ಲರೂ ಕೇಳ್ತೀರಿ ನೀವು ಎಲ್ಲಿನವ್ರತ್ತ. ನಮ್ಮೂರು ಬರ್ತದ ಗುಲ್ಬರ್ಗ ನಿಂತ ಮುಂದೆ ಬರ್ತದ್ರಿ ಚೌಡಾಪುರ್ ಚಿಣಮ್ಗೇರಿ ಅಫ್ಜಲ್ಪುರ್ ಹೋಗಿ ನಮ್ಮೂರು ಬರ್ತದ್ರಿ. ನಾವು ನಮ್ಮ ಮನೆಗೆ ಬಂದೀವಿ, ಅವಾಗೆ ಮೂರಕ್ಕೆ ಬಂದಿದ್ವಿ. ಬಂದ್ ಕೇಸಿಂದ ಈಗೆಲ್ಲ ಸ್ನಾನ ಗೀನ ಎಲ್ಲ ನಮ್ಮ ಅತ್ತೆರ ಅವಾಗೆ ಮಾಡಿಸ್ಬಿಟ್ರ. ಎಲ್ಲರದು ಸ್ನಾನ ಆಗ್ಯದಾಗ ಚಿಕ್ಕು ಮಿಕ್ಕು ಸಂತೋಷ ಸ್ನಾನ ಮಾಡಿ ಎಲ್ಲ ಮಾಡಿ ಮನ್ಕೊಂಡ್ಬಿಟ್ಟಾರ ನೋಡ್ರಿ. ನಾನು ಅಷ್ಟೇ ಎಚ್ಚರಿಕೆ ಇದೆ, ಯಾಕಂದ್ರೆ ಅತ್ತೆ ಕೆಲಸ ಮಾಡತ್ತಿರೋದಕ್ಕೆ ನೋಡಿ ನಾನು ವಿಡಿಯೋ ಎಡಿಟಿಂಗ್ ಮಾಡ್ಕೋತ ಕುಂತ್ಬಿಟ್ಟಿದ. ಈಗ ಮನೆಗೆ ಎಲ್ಲರೂ ಸ್ನಾನ ಮಾಡ್ಲಕತ್ರ, ನಾನು ನೀರು ಕಾಸ್ಕೋತ ಕೂತೀನಿ ನೋಡ್ರಿ. ಅಂದ್ರೆ ನಾ ಅಂದ್ರೆ ನಾನು ಅಲ್ಲ, ನಾನು ನಾದ್ನಿ ಇಬ್ರು ಕಲ್ 50-50 ಪಾರ್ಟ್ನರ್ಶಿಪ್ದಾಗ ನೀರು ಕಾಸ್ಲಕತ್ತೀವಿ. ಈಗ ಸ್ವಲ್ಪ ನಾಷ್ಟ ಅದು ಮಾಡ್ತೀನಿ ರೀ, ಯಾಕಂದ್ರೆ ಸಂತೋಷನ್ ವರ್ಕ್ ಫ್ರಮ್ ಹೋಮ್ ಅದಲ್ಲ, ಸೊ ಸಂತೋಷಿಗೆ ಕೆಲಸ ಮಾಡ್ತಾರೆ. ಪಟ ಪಟ ಅವನಿಗೆ ಏನಾರ ನಾಷ್ಟ ಮಾಡ್ಕೊಡ್ತೀನಿ. ಅತ್ತರಿನ ಬ್ಯಾಳಿ ಹಾಕ್ತಾರ, ಹೋಳಿಗೆ ಅದು ಮಾಡಬೇಕು. ಇವತ್ತು ನಮ್ಮ ಊರು ಜಾತ್ರೆ ಅದ ನೋಡ್ರಿ, ಬರ್ರಿ ಎಲ್ಲರೂ ನಮ್ಮ ಊರಿಗೆ. ನೋಡ್ರಿ, ಇವ್ರು ನಮ್ಮ ಅಣ್ಣ ಹರಾರಿ ಶೇಖರಣ್ಣ, ಇವ್ರ ಬಳಿ ನಾವು ಹಾಲು ತಗೋತೀವಿ ನೋಡ್ರಿ. ಬಾ ಬದ್ಮಾಶರ ನೋಡ್ರಿ, ನನ್ಗೆ ಹಾಲು ಕೊಡಲ್ಲ. ಯಾಕೆ ಕೊಡಲ್ಲ? ರೊಕ್ಕ ಕೊಡ್ತೀನಿ, ಯಾಕೆ ಹಾಲು ಕೊಡಲ್ಲ? ಬಿಗ್ರಿ ಕೊಡಲ್ಲ ನೋಡ್ರಿ. ನಮ್ಮ ಅಪ್ಪ ಅತ್ತಾರ ಇವರು ಭಾರಿ ಅರ ನೋಡ್ರಿ. ಸಂತೋಷ ಅವಲಕ್ಕಿ ತಿಂತೀನಲ್ಲ ತನ, ಸೊ ಅವನಿಗೆ ಪಟ ಪಟ ಈಗ ಅವಲಕ್ಕಿ ಮಾಡ್ಕೊಡ್ತೀನಿ. ಈಗ 3 ಟಮಾಟೆ ತೊಗೊಂಡಿನಿ, 2 ಉಳ್ಳಾಗಡ್ಡಿ, ಸ್ವಲ್ಪ ಮೆಣ್ಸಿನ್ಕಾಯಿ ತೊಗೊಂಡೇನ್ರಿ. ಈಗ ಪಟ ಪಟ ಅವಲಕ್ಕಿ ಮಾಡ್ತೀನಿ. ಎಲ್ಲರೂ ಮನ್ಕೊಂಡ್ರ, ಚಿಕ್ಕು ಮಿಕ್ಕುನು ಮನ್ಕೊಂಡ್ರ, ನಮ್ಮ ಮೈದ್ನನು ಮನ್ಕೊಂಡ್ರ, ಸಂತೋಷನು ಮನ್ಕೊಂಡಾರ, ಮಾಮನೂ ಮನ್ಕೊಂಡಾರ. ಈಗ ನಾ ನಮ್ಮ ನಾದ್ನಿ ನಮ್ಮ ಅತ್ತಿ ಮೂರೇ ಜನ ಎದ್ದೀವಿ. ಪಟ ಪಟ ಸಂತೋಷಕ್ಕೆ ನಾಷ್ಟ ಮಾಡ್ಕೊಡ್ತೀನಿ, ಯಾಕಂದ್ರೆ ಒಂದು 8 ಗಂಟೆಗೆ ವರ್ಕ್ ಫ್ರಮ್ ಹೋಮ್ ಸ್ಟಾರ್ಟ್ ಆಗ್ತದ್ರಿ. ಮತ್ತು ಇಷ್ಟು ಮಾಡಿ ಮತ್ತು ಉಳ್ಕಿದ ಕಾರ್ಯಕ್ರಮಗಳು ಶುರು ನೋಡ್ರಿ. ಮತ್ತೆ ಬ್ಯಾಳಿ ಹಾಕ್ಲಕತ್ತಾರ, ಈಗ ಹೋಳ್ಗೆ ಮಾಡ್ಬೇಕ್ರಿ, ಯಾಕಂದ್ರೆ ಎಲ್ಲ ಬೀಗರ್ ಬರ್ತಾರಲ್ಲ ನಮ್ಮ ಮನೆಗೆ, ಅದಕ್ಕೆ. ಬರ್ರಿ ನೀವು ಭೀ ಬರ್ರಿ ಎಲ್ಲರೂ ನಮ್ಮ ಮನೆಗೆ. ನನಗೇನು ಹೋಳಿಗೆ ಅವ್ರು ಹಚ್ಚಲ್ಲ, ಅತ್ತೆಯವರು ಅವರೇ ಮಾಡ್ತಾರೆ. ಮ್ಯಾಗಿಂದ ಇದೆ ಅನ್ನ ಸಾರ ಪಲ್ಯ ಬಜ್ಜಿ ಪಜ್ಜಿ ಇಂಥವೇ ನನಗೆ ಹಚ್ತಾರ ಅವರು. ನನಗೆ ಮಾಡಕ್ಕೆ ಭೀ ಬರಲ್ಲ. ನಾ ಕೂತ್ ತಿಂತೀನಿ ನೋಡ್ರಿ. ತಿಂತೀನಿ ಅಂದ್ರೆ ಭೀ ಒಂದು ಜಾಸ್ತಿ ಅಂದ್ರೆ ಒಂದು ಅರ್ಧ ಹೋಳ್ಗೆ ಒಂದು ಹೋಳ್ಗೆ ತಿಂತೀನಿ, ಜಾಸ್ತಿ ಏನು ತಿನ್ನಲ್ಲ. ಬಟ್ ನಂಗೆ ಪುಂಡಿ ಪಲ್ಯ ಸಜ್ಜಿ ರೊಟ್ಟಿ ಎಲ್ಲ ಭಾಳ ಇಷ್ಟ. ನಮ್ಮ ಅತ್ತೆಯರು ಎಲ್ಲ ಮಾಡಿಟ್ಟಾರ. ಬಟ್ ಈಗೇನು ಹಶು ಇಲ್ಲ, ಈಗತ್ತೆ ಊಟ ಮಾಡ್ತೀನಿ. ಈಗ ಅವಲಕ್ಕಿ ಮಾಡಕತ್ತೀನಿ, ಪಟ ಪಟ ಅವಲಕ್ಕಿ ಮಾಡ್ತೀನಿ. ಈಗ ಊರಿಗೆ ಬಂದಿದ್ದು ಖುಷಿನೇ ಬೇರೆ ಇರ್ತದೆ, ಹೌದಲ್ರಿ? ಎಕ್ಸೈಟ್ಮೆಂಟ್ ಹೆಂಗಿರ್ತದೆ ಊರಿಗೆ ಬಂದಿದ್ದು. ಏನ್ ನೋಡ್ತಿ? ಏನ್ ನೋಡ್ತಿ? ಏನ್ ನೋಡ್ತಿ? ಮಿಣಿ ಮಿಣಿ ಏನ್ ಮ್ಯಾ? ಅದೇ ನೋಡಿಗ ಹೂ. ಈಗ ಅಕ್ಕಿ ನೋಡಿಗ, ಈಗ ಈ ಕಡೆ ಒಂದ್ಸಲ ನೋಡ್ತದೆ, ಈ ಕಡೆ ಒಂದ್ಸಲ ನೋಡ್ತದೆ. ಏನ್ ನೋಡ್ತಿ? ಆ ಮಿಣಿ ಮಿಣಿ ನೋಡ್ತದ. ಥಂಡಿ ಅದೇ ಇಲ್ಲಿ ನೋಡ್ರಿ, ಅದು ಹೆಂಗ ನೋಡಿಗ ಪುಷಣಿ. ಇದು ಹುಡುಗ ಅದ ಹುಡುಗಿ ಅದ? ಪುಷಣಿ ಒಯ್ದಿವು ಎಲ್ಲ ಲ್ಯಾಪ್ಟಾಪ್ ಮ್ಯಾಗೆಲ್ಲ ಓಡಾಡ್ಯಾಳ, ಎಲ್ಲ ಹೊಲ್ಸ್ ಮಾಡ್ಯಾಳ. ಸಂತೋಷ್ ಯಾರು ಮಾಡ್ಯಾರ ಅಂತ ಆಕಿನ ಗಂಡ ಹೋಗ್ಯಾನ.
ಈ ಸಾರದ ಏನು?
ಮ್ಯಾವ್. ನೋಡ್ರಿ, ಒಂದು ಚಿಣಮ್ಗಿರಿ ಬಂದು ಎಷ್ಟ್ ದಾದಾಗಿರಿ ಮಾಡ್ಲತ್ತಾನ ನೋಡ್ರಿ. ಇವ್ನಿಗೆ ಕುತ್ತಲೇ ಬೇಕತ್ರಿ ಇವ್ನಿಗೆ ರಾಜ್ಯಗೆಲ್ಲ. ಎಟ್ ನಡ್ದಂತೀನಿ ಸೋಂಗಿ ಒಂದು. ಇಲ್ಲಿ ನೋಡ್ರಿ, ಈಗ ಇಲ್ಲಿ ನಮ್ಮ ಅತ್ತೆ ಬ್ಯಾಳಿ ಹಾಕ್ಲಕತ್ತಾರ, ಮಾಮ ಚಾ ಕುಡ್ಲಿಕತ್ತಾರ. ಮಸ್ತ್ ನಡ್ದದ ನೋಡ್ರಿ ನಮ್ದು ಹಬ್ಬನೇ ಹಬ್ಬ, ಫುಲ್ ಜೋರ್. ನಮ್ಮ ಅತ್ತೆ ಬರೀ ನಕ್ಕೋತಿರ್ತಾಳಕಿ, ಎಂಥದಾಗ ಸಿಚುವೇಶನ್ ಇರ್ಲಾಕ ಸುಮ್ ನಕ್ಕೋತಿರ್ತಾರ ಅವ್ರು. ಅಂಕಲ್ ಎರಡು ಪ್ರವಚನ ಬಿ ಹೇಳಿ ಹಂಗೆ ನಕ್ಕೋತಿರ್ತಾಳ. ಮತ್ತೆ ಇವನೇ ಅಂತ. ನೋಡ್ರಿ, ನಮ್ಮ ಮಾಮ, ನಮ್ಮ ಅತ್ತಿ, ಸಂತೋಷ್ ಅವ್ರ ಮಮ್ಮಿ ಪಪ್ಪ. ಒಂದ ಥರ ರೀ ಅವತ್ತು. ನೋಡ್ರಿ, ಈಗ ನಮ್ಮ ನಾದ್ನಿ ನೋಡಿ ಎಷ್ಟು ಬೆಸ್ಟ್ ರಂಗೋಲಿ ಹಾಕ್ಯಾಳ ನೋಡ್ರಿ. ಈಗ ಎಷ್ಟು ಚಂದ ಕಾಣಿಸ್ಲತ್ತ ನೋಡ್ರಿ. ಪಾಪ ಅವಾಗೇ ಹಾಕ್ಯಾಳ ನೋಡ್ರಿ, ಒಂದು ನಾಲ್ಕಕ್ಕೆ ಹಾಕ್ಯಾಳ ನೋಡ್ರಿ. ನಾವು ಬಂದಾಗ ಹಾಕ್ಯಾಳ ನೋಡ್ರಿ ಈಗ ರಂಗೋಲಿ. ಈಗ ಎಷ್ಟು ಚಂದ ಕಾಣಿಸ್ಲತ್ತದಿಲ್ಲ ರಂಗೋಲಿ? ಬೆಸ್ಟ್ ಆ್ಯಂಡ್ ಬೆಸ್ಟ್ ರಂಗೋಲಿ ಅದ ನೋಡ್ರಿ, ಹೌದಿಲ್ಲ? ನಾ ಚುಡುವ ಮಾಡ್ಬೇಕಂತ ಎಣ್ಣೆ ಗರಂ ಮಾಡ್ಲಿಕ್ಕೆ ಇಟ್ಟಿ ನೋಡ್ರಿ. ಇಲ್ಲಿ ನೋಡ್ರಿ, ಶೇಂಗಾ ಇಟ್ಕೊಂಡದ ನೋಡ್ರಿ. ನಾವು ಚುಡುವ ಮಾಡ್ಬೇಕಂತ ಅಳ್ಳೆಲ್ಲ ಸೋಸ್ಕೊಂಡ್ ಚಂದ ಮಾಡ್ಕೊಂಡು ಇಟ್ಕೊಂಡಿವಿ. ಈಗ ಕರಿಬೇವು ಇಟ್ಕೊಂಡಿವ್ರಿ, ಮತ್ತಂದ್ರ ಶೇಂಗಾ ಇಟ್ಕೊಂಡಿನ್ರಿ, ಸಾಸ್ವಿ ಜೀರಿಗೆ ಇಟ್ಕೊಂಡಿನಿ, ಉಪ್ಪು, ಅರಿಶಿಣ, ಮತ್ತಂದ್ರ ಖಾರ, ಮತ್ತಂದ್ರ ಪುಟಾಣಿ ಇಟ್ಕೊಂಡಿನ್ರಿ. ಈಗ ಎಣ್ಣೆನೂ ಕಾಯ್ಲಕ್ಕೆ ಇಟ್ಬಿಟ್ಟಿನ್ರಿ ಬೊಗಣಗೆ. ಪಟ ಪಟ ಈಗ ಪಾಣೆ ಹೊಡಿತೀನಿ ನೋಡ್ರಿ. ನೋಡ್ರಿ, ಈಗ ನಾನು ಸಾಸ್ವಿ ಜೀರಿಗೆ ಹಾಕ್ಲಕತ್ತೀನಿ ನೋಡ್ರಿ ಇದ್ರಾಗ. ಈಗ ನಾ ಇದ್ರಾಗ ಹಾಕ್ತೀನಿ ಕರಿಬೇವು. ಎಷ್ಟು ಕರಿಬೇವು ಹಾಕ್ತೀರಿ ಅಷ್ಟು ಟೇಸ್ಟ್ ಆಗ್ತದ ನೋಡ್ರಿ. ನೋಡಿ, ನಾನು ಇದ್ರಾಗ ಸಾಸ್ವಿ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಹಾಕೊಂಡಿನಿ ನೋಡ್ರಿ. ಇದ್ರೊಳಗೆ ಈಗ ನಾನು ಶೇಂಗಾ ಹಾಕ್ತೀನಿ ನೋಡ್ರಿ. ಶೇಂಗಾ ಪುಟಾಣಿಗ ಎರಡು ಹಾಕ್ತೀನಿ ನೋಡ್ರಿ. ಈಗ ಮಸ್ತ್ ಅನ್ನೋದು ಇದಕ್ಕೆ ನಾ ಫ್ರೈ ಮಾಡ್ಕೊತೀನಿ ರೀ. ಈಗ ಹಾಕಿನ ಇದ್ರಾಗ ಶೇಂಗಾ, ಮತ್ತು ಇದ್ರಾಗ ಹಾಕ್ತೀನಿ ಈಗ ಪುಟಾಣಿ. ಮಸಾಲೆ ನೋಡ್ರಿ, ನೀವು ಲಾಸ್ಟಿಗೆ ಹಾಕ್ರಿ, ಇಳಿಸೋ ಟೈಮ್ನಾಗ ಹಾಕ್ಬೇಕು ನೋಡ್ರಿ ಮಸಾಲೆ, ಇಲ್ಲಾಂದ್ರೆ ಅದು ಹೊತ್ತು ಹೋಗ್ಬಿಡ್ತದ. ಇದಕ್ಕೆ ಚಂದ ಈಗ ಫ್ರೈ ಮಾಡ್ಕೊರಿ. ಚಂದ ಎಣ್ಣೆಗೆ ಮಸ್ತ್ ಫ್ರೈ ಮಾಡ್ಕೊಂಡ್ರೆ ಅವಾಗ ಇದು ಭಾರಿ ಟೇಸ್ಟ್ ಬರ್ತದೆ ನೋಡ್ರಿ ಚುಡುವದು. ನೋಡ್ರಿ, ಇದು ಎಷ್ಟು ಚಂದ ಕಲರ್ ಕಲರ್ ಆಗ್ಯದಲ್ರಿ. ಈಗ ಹಿಂಗೆ ಜರ ಜರ ಬ್ರೌನ್ ಬ್ರೌನ್ ಕಲರ್ ಆಗ್ಯದಲ್ರಿ. ಈಗ ಇದ್ರಾಗ ಏನು ಮಾಡಮಂದ್ರೆ ಈಗ ನಾವು ಮಸಾಲೆ ಹಾಕೊಂಡ್ಬಿಡಮ್ರಿ. ಈಗ ಇಷ್ಟು ಇದು ಈಗ ನಾವೇನು ಇದು ಇಟ್ಕೊಂಡಿವಲ್ರಿ ಇದು ಮಸಾಲೆ, ಇದ್ರಾಗ ಈಗ ನಾ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಇದು ಇಷ್ಟು ಮಸಾಲೆನ ಇದ್ರಾಗ ಹಾಕೊಂಡ್ಬಿಡ್ತೀನಿ. ನನ್ನ ಕೈಲಿ ಒಂದು ಜರ ಜಾರ್ತದು. ಈಗ ಗರ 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 ತಿರ್ಗಿಸ್ಬೇಕು ನೋಡ್ರಿ ಇದಕ್ಕೆ, ನಾನ್ ಸ್ಟಾಪ್, <laughs> ಎಕ್ದಮ್ ಫಾಸ್ಟ್. ಆಯ್ತು, 2 ನಿಮಿಷನಾಗ ಗ್ಯಾಸ್ನಿಂದ ತೆಳಗೆ ಇಳಿಸೋದಕ್ಕೆ ಅಳ್ಳು ಹಾಕಿ ಗರ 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 ತಿರ್ಗಿಸ್ಬಿಡ್ರಿ, ಆಯ್ತು ನೋಡ್ರಿ. ನಿಮ್ದು ಅಳ್ಳಿನ ಚುಡುವ ಮಸ್ತ್ ಎಕ್ದಮ್ ಕುರುಮ್ ಕುರುಮ್ ಹತ್ತತ್ತದ ನೋಡಿ ಇದು ಈಗ ತಿನ್ನೋ ಟೈಮ್ನಾಗ. ಇದು ನೋಡ್ರಿ, ಈಗ ಮಸಾಲೆ ಮಸ್ತ್ ಈಗ ಫ್ರೈ ಮಾಡೀನ್ರಿ. ಇದ್ರಾಗ ಈಗ ನಾ ಅಳ್ಳು ಹಾಕ್ತೀನಿ ನೋಡ್ರಿ. ಈಗ ನಾ ಇದ್ರಾಗ ಇದು ಇಷ್ಟು ಏನ್ ಮಾಡ್ಕೋತೀನಿ ರೀ, ಅಳ್ಳು ಹಾಕೋತೀನಿ ರೀ ಬಡ ಬಡ.
ಈಗ ಜರ ಜರ ಅಳ್ಳ ಹಾಕೊಂಡು ಈಗ ಏನ್ ಮಾಡಮ್ರಿ, ಇದಕ್ಕೆ ತಿರುಗಿಸಮ್ರಿ. ಈಗ ನೋಡಿ, ಎಲ್ಲಿ ತೋರಿಸ್ತೀನಿ, ಎಷ್ಟು ಕಾಣಿಸ್ಲತ್ತದ ಇಲ್ಲಿ ತೋರ್ಸಿ. ಈಗ ಕೇಸಿಂದ ಕಲಸ್ಲಕತ್ತಿ ನೋಡ್ರಿ ಈಗ ಮಸ್ತನತ. ಈಗ ಎಷ್ಟ್ ಚಂದ ಆಗ್ಯದ ನೋಡಿ. ನಾ ಉಪ್ಪು ಕಮ್ಮಿ ಇದ್ರೆ ನೀವು ಬೇಕಾದ್ರೆ ಮ್ಯಾಗಿನಿಗ್ ನೀವು ಇನ್ನೂ ಉಪ್ಪು ಹಾಕೋಬಹುದು ನೋಡ್ರಿ. ಅವ್ರ ಉಪವಾಸ ಅದ, ಅವ್ರೇ ಟೇಸ್ಟ್ ಮಾಡಿ ನೋಡಲ್ಲ, ನಾನೇ ನೋಡ್ತೀನಿ ಒಂದ್ ಟೇಸ್ಟ್ ಮಾಡಿ. ಸ್ವಲ್ಪ ಬರಾಬರಿ ಆಗ್ಯದ, ಸೂಪರ್ ಆಗ್ಯದ ನೋಡ್ರಿ. ನೋಡ್ರಿ, ಇದೇ Ambika Santosh kutumba ಅದ ನೋಡ್ರಿ. ಇವ್ರು ನಮ್ಮ ಅತ್ತಿ, ನಮ್ಮ ಮಾಮ, ನನ್ನ ಗಂಡ, ನನ್ನ ಮಕ್ಕಳು, ನಾನು ನೋಡ್ರಿ. ಇದೇ ನನ್ನ ಚಿಕ್ಕದಾದ ಚೊಕ್ಕದಾದ ಕುಟುಂಬ. ಅದರ ಜೊತೆ ನೀವು ಕೂಡ ನಮ್ಮ ಕುಟುಂಬದವ್ರು ಇದ್ದೀರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ಸಪೋರ್ಟ್ ನಮಗೆ ತೋರಿಸ್ಕೋತೀರಿ. ನಮ್ಮ ಅತ್ತಿ ಮಾವ ನೋಡ್ರಿ, ನನ್ಗೆ ಎದಕ್ಕೂ ಬ್ಯಾಡನಲ್ಲಿ ನೀವೆಲ್ಲರೂ ಅಂತಿರಲ್ಲ, ಏ ಛಪ್ಪರ್ ಮನೆಗಿದ್ರು ಎಷ್ಟು ಧಿಮಾಕ್ ತೋರಿಸ್ತಾಳ ಅಂತ. ಯಾಕೆ ಅಷ್ಟು ಧಿಮಾಕ್ ತೋರಿಸ್ತೀನಿ ಅಂದ್ರ, ಇವ್ರೇನ್ ಹರಲ್ಲ, ಇವ್ರು ಐದು ಮಂದಿ, ಇವ್ರು ನಾಲ್ಕು ಮಂದಿ, ಇವ್ರು ಎಲ್ಲರದು ನನಗ ಸಪೋರ್ಟ್ ಅದ. ಅದಕ್ಕೆ ನಾ ಇಷ್ಟು ಧಿಮಾಕ್ ಮಾಡ್ತೀನಿ. ಹೌದಾ ಚಿಕ್ಕು ಮಿಕ್ಕು?
ಇಲ್ಲ.
ಐ ಇಲ್ಲ. ಈಗ ನಾವು ಗುಡಿಗೆ ಹೊಂಟೀವ್ರಿ. ಗುಡಿಗೆ ಹೋಗ್ಬಂದ್ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ನಮ್ಮ ಗುಡಿದಾಗ ಏನೇನ್ ಮಾಡ್ಯಾರ ಏನೇನಿಲ್ಲ ಅದೆಲ್ಲ ತೋರಿಸ್ತೀನಿ ಈಗ ನಿಮಗೆ. ನಡ್ರಿ ಹೋಗಂಬರ್ರಿ. ನೋಡ್ರಿ, ಇದೇ ನಮ್ಮ ಊರ್ ಗುಡಿ ನೋಡ್ರಿ, ವೀರಭದ್ರೇಶ್ವರ ಗುಡಿ. ಈಗ ಇದೇ ನಮ್ಮ ಊರ್ ಗುಡಿ ನೋಡ್ರಿ. ಈಗ ಎಷ್ಟ್ ಚಂದ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಅಲ್ಲಿ ಹೊರಗೆ ಎಷ್ಟ್ ಚಂದ ಜಾತ್ರೆ ಗೀತ್ರಿ ಎಲ್ಲ ಮಾಡ್ಯಾರ. ಅಲ್ಲೆಲ್ಲ ಇದು ಹಚ್ಚ ಸ್ಟಾಲ್ಗಳು ನಾ ನಿಮ್ಗೆ ಆಮ್ಯಾಗ ತೋರಿಸ್ತೀನಿ. ಈಗ ಇಲ್ಲಿ ಹೂವು ಅದು ಎಷ್ಟ್ ಚಂದ ಮಾರಕತ್ತಾರ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಹೂವು ಎಷ್ಟು ಚಂದ ಮಾರಕತ್ತಾರ. ಈಗ ಇಲ್ಲಿ ನೋಡ್ರಿ, ಹೂವು ಅದು ಎಷ್ಟು ಚಂದ ಮಾರಕತ್ತಾರ. ಈಗ ಇಲ್ಲಿ ಬಿ ಮಾರಕತ್ತಾರ ನೋಡ್ರಿ. ಈಗ ನಾವು ಎಲ್ಲರೂ ಕಲ್ತ್ಕೆಸಿನ ಈಗ ಒಳಗೆ ಹೋಗ್ತೀವಿ ನೋಡ್ರಿ. ಇಲ್ಲಿ ಬಿ ಇನ್ನ ಶಾಪ್ ಅವ, ಅದು ತೋರ್ಸಿನಿ, ಅದು ತೋರ್ಸಿನಿ. ಈಗ ನಾವು ಒಳಗೆ ಹೋಗ್ಬಿಡ್ತೀವಿ ನೋಡ್ರಿ. ನೋಡ್ರಿ, ಇದು ಒಳಗೆ ಹೋಗೋ ಎಂಟ್ರೆನ್ಸ್ ಅದ ನೋಡ್ರಿ. ಎಷ್ಟ್ ಚಂದ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ನೋಡ್ರಿ ಇಲ್ಲಿ ಎಷ್ಟ್ ಈಗ ಇಷ್ಟು ರಶ್ ಅದ, ಇನ್ನ ಸಂಜೆ ಆಗ್ತಾ ಆಗ್ತಾ ಇನ್ನ ಜಾಸ್ತಿ ರಶ್ ಆಗ್ತದ್ರಿ ಇಲ್ಲಿ. ಈಗ ಇಲ್ಲಿ ನೋಡ್ರಿ, ಈಗ ಇಲ್ಲಿ ನೋಡ್ರಿ, ಈಗ ಇಷ್ಟು ರಶ್ ಅದ, ಸಂಜೆ ಹತ್ತ ಇನ್ನ ಜಾಸ್ತಿ ರಶ್ ಆಗ್ತದ ನೋಡ್ರಿ ಇಲ್ಲಿ ಫುಲ್. ಈಗ ಇಲ್ಲಿ ನೋಡ್ರಿ, ಹಿಂಗ್ ಪೂಜಾದು ಮಾಡಕತ್ತಾರ ನೋಡ್ರಿ ಎಲ್ಲರೂ ಇಲ್ರಿ. ಈಗ ಇನ್ನ ಒಳಗ್ ಹೋಗಿ ಗುಡ್ಯಾಗ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಈಗ ಗುಡಿ ಎಷ್ಟ್ ಚಂದ ಡೆಕೋರೇಷನ್ ಮಾಡ್ಯಾರ ನೋಡ್ರಿ ಈಗ ಗುಡ್ಯಾಗ. ಈಗ ಇಲ್ಲಿ ನೋಡ್ರಿ, ಈಗ ಗುಡಿ ಎಷ್ಟ್ ಚಂದ ಡೆಕೋರೇಷನ್ ಮಾಡ್ಯಾರ. ಇಲ್ಲಿ ನೋಡ್ರಿ, ಎಷ್ಟು ರಶ್ ಆಗ್ಯದ್ರಿ ಒಳಗ. ಇಲ್ಲೆಲ್ಲರೂ ಲೈನ್ ಗಟ್ಲೆ ಹೋಗ್ಲಕತ್ತೀವಿ ನೋಡ್ರಿ. ಈಗ ಒಳಗ್ ದರ್ಶನ ಮಾಡ್ಬೇಕಂದ್ರೆ ಎಲ್ಲರೂ ಲೈನ್ ಗಟ್ಲೆ ಹೋಗ್ಬೇಕು. ಇಲ್ಲಿ ನೋಡ್ರಿ, ಈಗ ಚಿಕ್ಕು ಮಿಕ್ಕುನು ಲೈನಿಗೆ ನಿಂತಾರ ನೋಡ್ರಿ ಈಗ ದರ್ಶನ ಮಾಡೋ ಸಲುವಾಗಿ. ಇಲ್ಲಿ ಮಾಮೋರ್ ನಿಂತಾರ. ಈಗ ನಾವೆಲ್ಲರೂ ದರ್ಶನ ಮಾಡ್ತೀವಿ. ಇಲ್ಲಿ ನೋಡ್ರಿ, ಈಗ ಚಿಕ್ಕು ಮಿಕ್ಕು ದರ್ಶನ ಮಾಡತ್ತಾರ. ಇಲ್ಲಿ ಒಳಗ್ ನೋಡ್ರಿ, ಈಗ ವೀರಭದ್ರೇಶ್ವರ ಇದು ನೋಡ್ರಿ, ಮೂರ್ತಿ ಅದ ನೋಡ್ರಿ. ನೀವು ಎಲ್ಲರೂ ನಮಸ್ಕಾರ ಮಾಡ್ರಿ. ನಮ್ಮೂರ್ ವೀರಭದ್ರೇಶ್ವರ ಹರ ನೋಡ್ರಿ ಇವ್ರು. ಚಿಕ್ಕು ಮಿಕ್ಕು ನಮಸ್ಕಾರ ಮಾಡ್ರಮ್ಮ.
ಈಗ ಏ ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿ. ನಾನು ಚಿಕ್ಕು ಕಲ್ತ್ಗೆಸಿಂದ ಸುತ್ತ ಹಾಕ್ಲತ್ತೀವಿ ನೋಡ್ರಿ ದೇವ್ರಿಗೆ. ಈಗ ಸುತ್ತಾಕಿ ಎಲ್ಲಾನು ನಿಮಗೆ ತೋರಿಸ್ತೀನಿ ರೀ, ಹೆಂಗೆ ಹೆಂಗದ, ಏನೇನದ, ನಮ್ಮ ಊರ್ ಜಾತ್ರೆ ಎಷ್ಟು ಜಗ್ಗಿ ಆಗ್ತದ, ಏನು ಏನು ಸುದ್ದಿ ಅಂತ ನಿಮ್ಗೆಲ್ಲರಿಗೂ ತೋರಿಸ್ತೀನಿ ರೀ. ಇದು ನಮ್ಮ ಊರ್ದ ಕಾಳಮ್ಮೈದ ಗುಡಿ ನೋಡ್ರಿ. ಇದು ಕಾಳಮ್ಮೈನ ಅಂತಾರಲ್ರಿ, ಆ ಕಾಳಮ್ಮೈ ಗುಡಿ ನೋಡ್ರಿ ಇದು ನಮ್ಮ ಊರ್ದ್ರಿ. ಅಣ್ಣ ಹಾಯ್ ಅಂದ್ಬಿಡ್ರಿ, ನೀವು ಹೊಂಟ್ರಿ ಬ್ಲಾಗ್ನಾಗ. ಸಂತೋಷ್ ಅವ್ರ ಫ್ರೆಂಡ್ ಅಂತ್ರಿ ಇವರು, ಸಂತೋಷ್ ಅವ್ರ ಫ್ರೆಂಡ್ ಅಂತ್ರಿ. ಇದು ನೋಡ್ರಿ, ಇದು ಕಾಳಮ್ಮೈ ಗುಡಿ ನೋಡ್ರಿ. ದೇವಿ ನೋಡ್ರಿ ಎಷ್ಟು ಎದ್ದಿ ಕಾಣಿಸ್ಲಕತ್ತಾಳ ನೋಡ್ರಿ, ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ, ಎಷ್ಟು ಅಲಂಕಾರ ಮಾಡ್ಯಾರ ನೋಡ್ರಿ. ನೋಡ್ರಿ ಅಲ್ಲಿ ಎಡ್ ಕಣ್ ಸಾಲಲಾಗ್ಯದ್ರಿ ದೇವಿ ನೋಡ್ಬೇಕಂದ್ರ. ಈಗ ನಮ್ಮೂರ್ ದೇವಿ ಹೇಳಾರಿ ಎಷ್ಟಾದ್ರ ಬಿ.
ನಿಮ್ಮೂರ್ ದೇವಿ ಹೇಳ, ಯಾವ?
ನೋಡ್ರಿ ಇಲ್ರಿ ದರ್ಶನ ಇತ್ತು. ಇಲ್ಲಿ ಇನ್ನೊಂದ್ ಗುಡಿ ಅದ ನೋಡ್ರಿ, ಬರ್ ತೋರಿಸ್ತೀನಿ ನಿಮಗ್ನ. ಏ ಬರಪ್ಪ. ಇಲ್ಲೆಲ್ಲ ಟೆಂಗ್ ಹೊಡಿತಾರ್ರಿ. ಈಗ ನಾವು ಟೆಂಗ್ ಹೊಡಿಸ್ತೀವಂತ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು. ಬಟ್ ಇಲ್ಲೆಲ್ಲ ಪೆಲ್ಲ ಗುಡಿ ಅದು ತೋರಿಸ್ಕೊಂಡ್ಬಿಡ್ತೀನಿ ರೀ ನಾನು ನಿಮಗ. ಇಲ್ಲೊಂದ್ ಗುಡಿ ಅದ ನೋಡ್ರಿ. ಈಗ ಇಲ್ಲೊಂದ್ ಗುಡಿ ಅದ ನೋಡ್ರಿ ಇಲ್ಲಿ ಒಳಗೀಗ.
ಏನ್ ಮಾಡಕತ್ತಿ?
ಇದು ನೋಡ್ರಿ, ಎಲ್ಲ ನಮ್ಮೂರ್ ಗುಡಿಗಳವ ನೋಡ್ರಿ.
ಮಜಾ ಐತಿ ನಿನ್ರೆ?
ಇಲ್ಲಿ ತೋರ್ಸಿಲ್ಲ, ಒಳಗ್ ತೋರ್ಸಲ್ಲ.
ಊಟ.
ಅಲ್ಲಿ ಹಿಂಗ ಅದ ರೀ, ಈ ಕಡೆ ಸೈಡ್ ಅದ.
ನೀನ್ ಮಾಡ ಊಟ. ಈ ಬರ್ತೀವಿ ಒಂದ್ ತಾಸ್ನ್ಯಾಗ. ಇವ ನಮ್ಮೂರವ್ನ ಏನಕ್ಕ? ನೀ ಬರ್ಲಿಲ್ಲ ಮತ್ತೆ ಬಾ.
ಇಲ್ಲಿ ನೋಡ್ರಿ, ಇಷ್ಟು ಚಂದ ಬಸವಣ್ಣವ್ರ ಅದ ನೋಡ್ರಿ ಇಲ್ಲಿಗ. ನಮಸ್ಕಾರ ಮೇಡಮ್ ಚಿಕ್ಕು. ಹಾ. ನೀವೆಲ್ಲ ನೋಡ್ರಿ, ನಮ್ಮ ಊರ್ ಹೆಂಗದ, ನಮ್ಮ ಊರಾಗಿನ ಗುಡಿಗಳು ಹೆಂಗವ, ನೀವೆಲ್ಲ ನನಗೆ ಕಮೆಂಟ್ನಾಗ ಹೇಳ್ರಿ. ನಮ್ಮ ಊರಿನ ದರ್ಶನ ಮಾಡ್ಕೊಳ್ಳಿ. ವೀರಭದ್ರೇಶ್ವರ ಗುಡಿದು ಅಗ್ಗಿ ಜಾತ್ರೆ ಅದ ರೀ ನಮ್ಮ ಊರಾಗ. ನೀವೆಲ್ಲರೂ ದೇವ್ರಿಗೆ ಬೇಡ್ಕೊರಿ, ನಿಮ್ಗೆ ಏನೇನು ಕಷ್ಟ ಅದ ಎಲ್ಲ ನೀವು ಬೇಡ್ಕೊರಿ ನೋಡ್ರಿ ದೇವ್ರಿಗೆ. ಬಾ. ನೋಡ್ರಿ, ನಮ್ಮ ಊರ ಅಗ್ಗಿ ಜಾತ್ರೆ ಅದ ನೋಡ್ರಿ. ತಗೊಂಬಂದಾರಿ. ಇವೇ ನೋಡ್ರಿ, ರಾತ್ರಿಗೆ ಇಲ್ಲಿ ಹಚ್ತಾರ್ರಿ. ಇದು ಹಚ್ಬಾಗ ಯಾರ್ಯಾರು ಏನೇನು ಬೇಡ್ಕೊಂಡ್ರಿ, ನಿಮ್ದು ಏನೇನು ದೇವ್ರಿಗೆ ನೀವು ಏನೇನು ಹರಕೆ ಬೇಡ್ಕೊಂಡ್ರಿ, ಎಲ್ಲ ನಿಮ್ದು ಒಳ್ಳೇದೈತಂದ್ರೆ ನೀವು ಅಗ್ಗಿದು ಇದನ್ನ ಪೂಜೆ ನೀವು ಮಾಡ್ಬೋದು ನೋಡ್ರಿ. ಈಗ ನಾವು ನಮಸ್ಕಾರ ಮಾಡ್ತೀವಿ.
ಅಲ್ಲ ಅಷ್ಟೊಂದು ಕಟ್ಗೆ ಇತ್ತಲ್ರಿ, ಇನ್ನ ಹಿಂದಿನ ಸೈಡ್ ಇನ್ನ ಇಷ್ಟೊಂದು ಅದ ರೀ. ಇದಕ್ಕೆಲ್ಲ ಒಯ್ದ ಕೇಸಿನಲ್ಲಿ ಹಾಕ್ತಾರ. ಸಂಜೆ 7-8ರ ಟೈಮಿಗೆ ಪೂಜಾ ಸ್ಟಾರ್ಟ್ ಆಗ್ತದ ನೋಡ್ರಿ. ಏ ಅದು ನೋಡಕ ಅದನ್ನು ತಗೊಂಡ್ ಹೋಲತ್ತದ. ಇಲ್ಲಿ ನೋಡ್ರಿ, ನಮ್ಮ ಮುದ್ದು ಬಂಗಾರಿನೂ ತಗೊಂಡ್ ಹೋಲಕತ್ತದ ಕೈಯಾಗ. ಈಗ ಎಷ್ಟ್ ಚಂದ ಹಿಡ್ಕೊಲಕತ್ತ ನೋಡ್ರಿ. ಈಗ ತಗೊಂಡ್ ಹೋಗ್ರಿ. ಚಿಕ್ಕು ಮಿಕ್ಕುಗೋ ತಾತ ಕೊಡ್ಲಕತ್ತಾರ, ಅವ್ರನ್ನೂ ಒಯ್ಲಕತ್ತಾರ ನೋಡ್ರಿ. ಈಗ ನಮ್ಮ ಮನೆಯವ್ರು ದೇವ್ರಿಗೆ ಸೇವಾ ಮಾಡಕ್ ಯಾವತ್ತೂ ಹಿಂಜರಂಗಿಲ್ರಿ. ಚಿಕ್ಕು ಮಿಕ್ಕು ಅವ್ರ ತಾತ ಹೆಂಗಾರ ಹಂಗ್ಯಾರ ನೋಡ್ರಿ ಅವ್ರ ಚಿಕ್ಕು ಮಿಕ್ಕು ಬೀರಿ. ಇಲ್ಲಿ ನೋಡ್ರಿ ಈಗ ಅವ್ರು ಹೋಗ್ಯಾರ ಹೋಗ್ಯಾರ್ರಿ. ಹಾ, ಇಬ್ರು ಒಯ್ದಾರ ನೋಡ್ರಿ. ಇಲ್ಲಿ ನೋಡ್ರಿ, ಅವ್ರ ತಾತ ಅವ್ರಿಗೆ ಕೊಡ್ಲಕತ್ತಾರ. ಈಗ ಚಿಕ್ಕು ಮಿಕ್ಕು ತಗೊಂಡ್ ಹೋಲತ್ತಾರ, ಪಾಪುನು ತಗೊಂಡ್ ಹೋಲತ್ತಾರ. ಆಯ್ತು, ಈಗ ನಾವು ಈಗ ಆ ಕಡೆ ಹೋಗ್ತೀವ್ರಿ ಈಗ. ಸರಿ, ಮಾಮವ್ರನು ತಗೊಂಡ್ ಹೋಗ್ಲಕತ್ತಾರ ನೋಡ್ರಿ ಈಗ. ಹಾ, ಮಾಮವ್ರು ತಗೊಂಡ್ ಹೋಗ್ಲಕತ್ತಾರ ನೋಡ್ರಿ ಈಗ. ಇಲ್ಲಿ ನೋಡ್ರಿ, ಎಷ್ಟು ಜನ ಭಕ್ತಾದಿಗಳು ಬಂದಾರ ನೋಡ್ರಿ ಈಗ. ಇಲ್ಲೆಲ್ಲ ಹಲ್ಲ ಹಾಕ್ಲತ್ತಾರ ಕಟ್ಟಿಗೆಗಳು ಅಲ್ಲಿ ನೋಡ್ರಿ. ಇಲ್ಲೆಲ್ಲ ನೋಡ್ರಿ ಈಗ ಎಷ್ಟು ಜನ ಬಂದಾರ. ಇನ್ನ ಸಂಜೆಗಿನ್ನ ಜಾಸ್ತಿ ಜನ ಬರ್ತಾರ ನೋಡ್ರಿ. ನೋಡ್ರಿ, ಇಲ್ಲ ಇಲ್ಲಿ ಬಿ ಒಂದ್ ಲಿಂಗ ಅದ ನೋಡ್ರಿ, ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಈಗ. ಭಕ್ತಾದಿಗಳು ಎಷ್ಟು ಜನ ಬಂದಾರ ನೋಡ್ರಿ ಈಗ, ಎಷ್ಟು ಜನ ಬಂದಾರ. ಅಲ್ಲಿ ನೋಡ್ರಿ, ಇಲ್ಲಿ ಈಗ ಅನ್ನದಾಸೋಹ ಅದ ನೋಡ್ರಿ ಈಗ ರೀ. ನಮ್ಮ ಮಾಮರೆಲ್ಲ ಹೇಳ್ಕೊಡ್ಲಕತ್ತಾರ ನನಗ, ಗೈಡ್ಲೈನ್ ಕೊಡ್ಲಕತ್ತಾರ ನಮ್ಮ ಮಾಮವ್ರೀಗ. ಇಲ್ಲಿ ಮುಂದ್ ಮುಂದೆ, ನಾವೆಲ್ಲರೀಗ ಹಿಂದಿಂದ. ಈಗ ಇಲ್ಲೊಂದ್ ಪಾಲ್ಕಿ ಅದ. ಏ ಮಯ್ಯ. ಈಗ ನೋಡ್ರಿ, ಈಗ ಇಲ್ಲೊಂದು ಮೊದ್ಲಿನ ಪಾಲ್ಕಿ ಅದ ನೋಡ್ರಿ ಇದು. ಈಗ ಮತ್ತೆ ಇದು ಹೊಸ ಪಾಲ್ಕಿ ಮಾಡ್ಯಾರ ನೋಡ್ರಿ ಈಗ. ಇದು ಬೆಳ್ಳಿದದ ನೋಡ್ರಿ ಈಗ, ಪ್ಯೂರ್ ಬೆಳ್ಳಿದದ ನೋಡ್ರಿ ಇದು. ಈಗ ರೀ ಇದು ಪ್ಯೂರ್ ಬೆಳ್ಳಿ. ಎಷ್ಟ್ ಚಂದ ಬರ್ದಾರ ನೋಡ್ರಿ ಈಗ, ಬೆಳ್ಳಿಯ ಪಲ್ಲಕ್ಕಿ ಅಂತ ಕೇಸಿನ ನೋಡ್ರಿ, ಕೋಣೆ ಅಂತ ಕೇಸಿನ. ಇಲ್ಲಿ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ ರೀ. ಈಗ ನಮ್ ಗುಡಿ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ. ಇಲ್ಲಿ ನೋಡ್ರಿ, ಇದು ಕಾಳಮ್ಮೈ ಗುಡಿ ರೀ, ಇದು ವೀರಭದ್ರೇಶ್ವರ ಗುಡಿ ರೀ. ಈಗ ಎಷ್ಟು ಚಂದ ಕಾಣಿಸ್ಲತ್ತ. ಈಗ ಜನ ಎಷ್ಟು ಜನ ಬಂದಾರ ನೋಡ್ರಿ ಈಗ. ಇಲ್ಲಿ ನೋಡ್ರಿ, ಜನ ಎಷ್ಟು ಜನ ಬಂದ. ಇಲ್ಲಿ ನೋಡ್ರಿ ಈಗ ಎಷ್ಟು ಜನ ಬಂದದ ನೋಡ್ರಿ, ಎಷ್ಟು ಪಬ್ಲಿಕ್ ಬಂದದ ನೋಡ್ರಿ. ಇನ್ನ ಇದು ಕಮ್ಮಿ ಅದ ರೀ. ಈಗ ಸಂಜೆ ಆದಾಗ ಆದಾಗ ಈಗ ಎಷ್ಟು ಟೈಮ್ ಈಗ 11:30 ಏನ್ ಅಲ್ಲಕತ್ತದ, 11, 11:30 ಈಗ ಇಷ್ಟದ ನೋಡ್ರಿ ಈಗ ಪಬ್ಲಿಕ್ ರೀ ಈಗ. ಇಲ್ಲಿ ನೋಡ್ರಿ, ಅವ್ರವ್ರ ಅಡ್ಗೆ ಮಾಡ್ಕೊಲತ್ತಾರ, ಅವ್ರ ಯಾರು ನೋಡ್ಕೊಲಕತ್ತಾರ, ಎಲ್ಲರೂ ಅವ್ರವ್ರ ಪ್ರಸಾದ್ ಮಾಡ್ಕೊಲತ್ತಾರ, ನೈವೇದ್ಯ ಕೊಡ್ಲಕ್ಕ. ಇಲ್ಲಿ ಟೆಂಗ್ ಹೊಡಿತಾರ. ಈಗ ನಾವು ಬಿ ಟೆಂಗ್ ಹೊಡ್ಸ್ಕೊತೀವಿ. ಟೆಂಗ್ ಹೊಡ್ಸಪ್ಪ, ಟೆಂಗ್ ಹೊಡ್ಸ್. ಇಲ್ಲಿ ಪಾಪು ಟೆಂಗ್ ಹೊಡ್ಸ್ಲತ್ತಾರ ನೋಡ್ರಿ. ಇಲ್ಲಿ ಟೆಂಗ್ ಹೊಡಿತಾರ ನೋಡ್ರಿ ಇಲ್ಲಿ. ಹಾ, ಇಲ್ಲಿ ನೋಡ್ರಿ, ಎಲ್ಲರೂ ಪ್ರಸಾದ್ ಮಾಡತ್ತಾರ. ಎಷ್ಟೊಂದು ಅಲ್ಲಿ ಬಿ ಭಕ್ತಾದಿಗಳು ಬಂದಾರ ನೋಡ್ರಿ ಅಲ್ಲಿ ಮ್ಯಾಗ. ಈಗ ರೀ ಇಲ್ಲಿ ನಮ್ಮ ಚಿಕ್ಕು ಅಣ್ಣ, ಅಲ್ಲ ಮಿಕ್ಕು ಅಣ್ಣ, ಪಾಪು ಹೊಂಟಾರ. ಅಲ್ಲಿ ನೋಡ್ರಿ, ಎಷ್ಟು ಇನ್ನ ಜನ ಜನ ಅದ ನೋಡ್ರಿ ಈಗ. ಎಲ್ಲ ಕಡೆಗೆ ತುಂಬ್ಯಾದ ನೋಡ್ರಿ. ಎಲ್ಲ ಕಡೆಗೆ ಪ್ರಸಾದ್ ಹಂಚ್ತಾರ, ಎಲ್ಲ ಮಾಡ್ತಾರ. ಯಾರಿಗೆ ಎಷ್ಟು ಬೇಕು ಅಷ್ಟು ನೀವು ತಿನ್ಬೋದ್ರಿ, ಉಣ್ಬೋದು, ಏನ್ ಬೇಕಾಗಿದ್ ನೀವು ಮಾಡ್ಬೋದು ನೋಡ್ರಿ. ನೋಡ್ರಿ, ಇಲ್ಲಿ ಅನೌನ್ಸ್ಮೆಂಟ್ ಮಾಡಕತ್ತಾರ, ಎಲ್ಲರೂ ಬಂದು ಊಟ ನೀವು ಮಾಡ್ಬೋದು ಅಂತ ಕೇಸಿನ.
ದಿನನಿತ್ಯ ದಾಸೋಹದಲ್ಲಿ ನಾವು ಕೂಡ ಒಬ್ಬರು ಸದಸ್ಯರಾಗಬೇಕು.
ಅಲ್ರಿ ಈಗ.
ವರ್ಷಿನಲ್ಲಿ.
ಇಲ್ಲಿ ನೋಡ್ರಿ, ಇಲ್ಲಿ ಬಿ ಎಲ್ಲ ಬ್ಯಾಂಗಲ್ಸ್ ಅದು ಎಲ್ಲ ಹಚ್ಚಾರ, ಪರ್ಸ್ ಅದು ಹಚ್ಚಾರ, ಇಲ್ಲಿ ಬಿ ಚಶ್ಮಾ ಅದು ಹಚ್ಚಾರ, ಇಲ್ಲಿ ಬಿ ಆರ್ಟಿಫಿಷಿಯಲ್ ಜ್ಯುವೆಲ್ರಿಗಳು ಹಚ್ಚಾರ ನೋಡ್ರಿ. ಇನ್ನ ಹಚ್ಚರ್ದಾಗಿ ಹರ, ಇನ್ನ ಸ್ವಲ್ಪ ಸ್ವಲ್ಪ ಮಾಡಿ ಹಚ್ಚಲಕತ್ತಾರ ನೋಡ್ರಿ. ಈಗ ಏನೋ ಪೂಜಾ ಅದು ಮಾಡಕತ್ತಾರ್ರಿ. ಇಲ್ಲಿ ಬಿ ಎಲ್ಲ ಹಚ್ಚಾರ ನೋಡ್ರಿ. ಮತ್ತ್ ಇಲ್ಲಿ ಬಿ ಇನ್ನ ಎಲ್ಲ ಹಚ್ಚಲತ್ತ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟ್ ಚಂದ ಬಾರ್ಸ್ಲತ್ತಾರ, ಇಲ್ಲೆಲ್ಲ ಮಾಡಕತ್ತಾರ. ಇಲ್ಲಿ ಕಟ್ಗಿ ತಗೊಂಡ್ ಹೋಗ್ಲಕತ್ತಾರ. ಇವ್ರು ಎಷ್ಟು ಚಂದ ಬಾರ್ಸಕತ್ತಾರ ನೋಡ್ರಿ. ಇಲ್ಲಿ ಜಿಲೇಬಿ, ಇದು ಸಕ್ರಿದು, ಇದು ಬೆಲ್ಲದು, ಇದು ಖಾರ. ಇಲ್ಲಿ ಭಜ್ಜಿ ಮಾಡ್ಲತ್ತಾರ, ಅಲ್ಲಿ ಬಿ ಮಾಡ್ಲಕತ್ತಾರ. ಎಷ್ಟು ಬೆಸ್ಟ್ ಮಾಡತ್ತಾರ ನೋಡ್ರಿ ಈಗ. ಮತ್ ಈ ಕಡೆನೂ ಎಲ್ಲ ಹೋಟೆಲ್ ಇಟ್ಕೊಂಡಾರ, ಇಲ್ಲಿ ಬಿ ಎಲ್ಲ ಹೋಟೆಲ್ ಇಟ್ಕೊಂಡಾರ. ಈ ಕಡೆ ಬಿ ನೋಡ್ರಿ, ಎಲ್ಲ ಹೋಟೆಲ್ ಇಟ್ಕೊಂಡಾರ ನೋಡ್ರಿ ಈಗ. ಇಲ್ಲಿ ಬಿ ನೋಡ್ರಿ, ಇಲ್ಲಿ ಮಸ್ತ್ ಗೋಬಿ ಮಂಚೂರಿ ಇದೆಲ್ಲ ಸ್ನಾಕ್ಸ್ ಹಚ್ಚಾರ. ಎಷ್ಟು ಟೇಸ್ಟಿ ಟೇಸ್ಟಿಯಾಗಿ. ಬಂದ್ ಸಂಜಿಗ್ ತಿನ್ನಾಮ್ರಂತ ಎಲ್ಲರೂ ಕಲ್ತಿಗೆಸಿನ. ಹ್ಞೂ, ಆರಾಮಿದ್ದಿ ನೋಡು. ನೋಡ್ರಿ ಈಗ ಚಿಕ್ಕು ಮಿಕ್ಕುನು ಹೆಂಗ್ ಜಂಪಿಂಗ್ದಾಗ ಆಟ ಆಡ್ಲತ್ತಾರ ನೋಡ್ರಿ. ಓಹೋ, ಏ ಸಾವ್ಕಾಸ್, ಸಾವ್ಕಾಸ, ಸಾವ್ಕಾಸ್ ಚಿಕ್ಕು, ನಿಂಗೆ ಹೊಟ್ಟಿ ಬ್ಯಾನಿ ಆಗ್ತದ ಅಮ್ಮ, ಸಾವ್ಕಾಸ. ಇಲ್ಲಿ ನೋಡ್ರಿ ಈಗ ಚಿಕ್ಕು ಮಿಕ್ಕುನು ಆಟ ಆಡ್ಲತ್ತಾರ, ಎಲ್ಲಾ ಮಕ್ಕಳು ಆಟ ಆಡ್ಲತ್ತಾರ, ಎಲ್ಲರೂ ಎಂಜಾಯ್ ಮಾಡ್ಲಕತ್ತಾರ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಈಗ, ಏ ಇದು ಅವನ್ ಬಾಯಿ ಅದ ನೋಡ್ರಿ, ಗಂಗಾಸ್ಥಳ ಅಂತಾರ ಇದಕ್ಕ. ಏನ್ ಬಿ ಕಾರ್ಯಕ್ರಮ ಹೊಸ ಮನ್ಯಾಗ ಏನ್ರೆ ಪೂಜಾ ಗೀಜಾ ಪುನಸ್ಕಾರ ಮಾಡಿದ್ರೆ ಎಲ್ಲರೂ ಬಂದು ಇಲ್ಲಿ ಗಂಗಾಸ್ಥಳ ಮಾಡ್ಕೊಂಡು ಹೋಗ್ತಾರ ನೋಡ್ರಿ. ಅವನ್ ಬಾಯಿ ಅಂತಾರದ್ ನೋಡ್ರಿ. ಇಲ್ಲಿ ನೋಡ್ರಿ, ಚಿಕ್ಕು ಮಿಕ್ಕು ಎಷ್ಟು ಶಾಕ್ ಆಗಿ ನೋಡ್ಲಕತ್ತಾರ. ಚಿಕ್ಕು ಮಿಕ್ಕು ಹಿಂಗ್ಯಾಕ? ಏಯ್, ಈ ಕಡೆ ಬಾ. ಅಲ್ಲಿ ನೋಡ್ರಿ, ಮಕ್ಕಳು ಎಷ್ಟು ಚಂದ ಆಟ ಆಡ್ಲತ್ತಾರ. ಜಾಸ್ತಿ ಏನ್ ಗುಮ್ಮಿಲ್ಲ, ನಾರ್ಮಲ್ ಟೆಂಪ್ರೇಚರ್ದಾಗ ಅದ ನೋಡ್ರಿ. ಸಾಬರ್ ಕೆಲ್ಸ, ಕೆಲ್ಸ, ಕೆಲ್ಸ. ಶ್ರೀ, ನಿಂಗೋಸ್ಕರ ಒಂದು ಗಿಫ್ಟ್ ತೊಗೊಂಬಂದೆ. ಮಿಕ್ಕು, ಕಡೆ ಬಾ. ಇದು ಹಿಡಿ ಪರ್ಸ್ ಹಿಡಿ ನಂದು. ಶ್ರೀ, ಕಣ್ಮುಚ್ಚು ಪಟ್ ಅಂತ. ಕಣ್ಮುಚ್ಚು, ಕಣ್ಮುಚ್ಚು, ನಿಂಗೊಂದ್ಸಲ ಗಿಫ್ಟ್. ಏಯ್, ಹಾ, ಕಣ್ಮುಚ್ಚು. One, two, three and take this. ಮೀಠಾ ಪಾನ್.
ಆಯ್ತು ಕೊಡು, ಆಯ್ತು.
ಅವ್ರ ಆಯಿ ಉಪವಾಸ ಮಾಡ್ಲತ್ತಾರಪ್ಪ. ಶ್ರೀ, ಏನು ಹೇಳಲ್ಲ ಶ್ರೀ? ನೋಡ, ಪ್ರೀತಿಲಿ ತಗೊಂಬಂದಿನ ಬಿಸ್ಲಾಗ ನಿಂತು.
ಅಚ್ಚಾ. ಗುಡ್.
ಇಷ್ಟೇ.
ಕಷ್ಟಪಟ್ಟಿದಿ.
ನೋಡ ಮತ್ತ.
ಒಳ್ಳೇದಾಗಲಿ, ನಿನ್ ಗಂಡ ತಣ್ಣಗಿರ್ಲಿ.
ಮತ್ತ?
ಸೌಭಾಗ್ಯವತಿ ಭವ.
ಸೌಭಾಗ್ಯವತಿ ಭವ. ಎಷ್ಟು ಬದ್ಮಾಶನ ನೋಡ್ರಿ. ನಾನು ಎಷ್ಟೋ ದನ ನಿಂತಿನದು ಮಾಡತನ ಗೊತ್ತದ ನೋಡ್ರಿ, ಹೆಂಗ್ ಮಾಡ್ತಾನ ನೋಡ್ರಿ ನನಗಿವ. ನೀ ಕೆಲ್ಸನೇ ಜಾಸ್ತಿ ಇಂಪಾರ್ಟೆಂಟ್ ಆಗ್ಯದ ಕಾಣಿಸ್ತದೆ ನೀ ಹೆಂಡತಿಕಿತ ಪುಷಣ್ಯಾಗ ಸೊಟ್ರ್ಯಾಗ. ನೋಡ್ರಿ, ಇವರು ಸಂತೋಷ್ ಅವ್ರ ಮಾಮಿ ಹರ, ಅವ್ರ ಮಾಮವ್ರ ವೈಫ್ ಹರ, ಇವ್ರಂದ್ರ ಸಂತೋಷ್ ಅವ್ರ ಮೌಸಿ ಹರ, ಓಕೆನಾ? ನಮ್ಮ ಅತ್ತೆಯವ್ರ ತಂಗಿ ಹರ. ಬಟ್ ಇವ್ರು ನಮ್ಮ ಸಣ್ಣವ ಆತಾರ, ಇವ್ರು ನಮ್ಮ ಅತ್ತಿ ಆತಾರ ನೋಡ್ರಿ. ಈಗ ಜಸ್ಟ್ ನಮ್ಮ ಊರ್ ಜಾತ್ರೆ ಅದ ಅಲ್ರಿ. ಏ, ಇಲ್ಲ, ನೀ ಅಲ್ಲ, ಸರಿ, ನೀ ಸರಿ. ಸೊ ಈಗ ನಮ್ಮ ಊರ್ ಜಾತ್ರೆ ಅದಲ್ರಿ, ಅಗ್ಗಿ ಜಾತ್ರೆ ಅದಾಗ ಬಂದಾರ. ಯಾಕಂದ್ರ ಅವ್ರಿಗೂ ತೋರ್ಸ್ಬೇಕೆಲ್ಲ ಮಾಡ್ಬೇಕಂತ ಅತ್ತಿಯವ್ರು ಕರ್ದಾರ. ಸೊ ಭಾಳ ಅಂದ್ರ ಭಾಳ ಒಳ್ಳೆಯವ್ರ, ನಮಗೆ ಇಷ್ಟು ಹೆಲ್ಪ್ ಮಾಡ್ತಾರ. ನಮ್ಮ ಅತ್ತಿಗೆ, ನನಗ ನಮ್ಮ ಅತ್ತಿಗ್ರೆ ಏನು ಹಚ್ಚಾಗಿಲ್ಲ, ಎಲ್ಲ ಅವರೇ ಮಾಡ್ತಾರ. ಅಷ್ಟು ಚಂದಾರ ನೋಡ್ರಿ ಅವ್ರಿಬ್ರು ರೀ.
ಇಲ್ಲಿ ನೋಡ್ರಿ ಈಗ, ಇಲ್ಲಿ ನಮ್ಮ ಸಣ್ಣ ನಮ್ಮ ಅವ್ವ ನೋಡ್ರಿ, ನನಗೆ ಏನೇನ್ ತಗೊಂಬಂದಾಳ ನೋಡ್ರಿ ಈಗ. ಬಾಳಿಕೆ ತಂದಾಳ. ಇವೇನವ? ಬಾರಿಕಾಯಿ, ಬಾಳಿಕಾಯಿ, ಖಾರಿ, ಬ್ರೆಡ್, ಚಪಾತಿ, ರೊಟ್ಟಿ, ಕೊತ್ತಂಬರಿ, ಮತ್ತೇನಂತಾರ ನಿಂಬಿಕಾಯಿ, ಮತ್ತೇನ್ ತಂದಿದಿ? ಕಡ್ಲಿ ಪಲ್ಯ. ಮತ್ತ ನೋಡಲ್ಲ ಈಗ ಏನೇನೋ ತಂದಾಳ ನೋಡ್ರಿ ಈಗ. ಇಷ್ಟೆಲ್ಲ ತಗೊಂಡ್ ಬಂದಾರ ನೋಡ್ರಿ. ನನ್ಗೆ ಎಷ್ಟ್ ಜೀವ ಮಾಡ್ತಾರ ನೋಡ್. ನಾ ಹೊಂಟಿ ನಂದಿದಕ್ ನೋಡ್ರಿ ಇಷ್ಟೆಲ್ಲ ತಗೊಂಡ್ ಬಂದಾಳ. ನಾ ಮತ್ತೆ ಅದೇ ಅತ್ತ ಏವ ನಿಮ್ಮ ಅವ್ವ ತರ್ಲಕತ್ತ ನಿಂದ್ರ ಏವ ಬುಟ್ಟಿ ಬುಟ್ಟಿ ತಗೊಂಡ್ ಬರ್ತಾಳತ್ತ.
ಫ್ರೆಶ್ ಅದ ಮಾರ್ಕೆಟ್ದಲ್ಲ ಅಂತ.
ಏ ಹೌದು, ಹೊಲದೇ ಅದ ಅಂತಲ್ಲತ್ತೀನಿ. ಹೌದ್ರಿ, ಇದು ನಮ್ ಹೊಲದದ ನೋಡ್ರಿ. ಇವ್ರು ಚಿಕ್ಕೊಬ್ಬರ್ದಾಗ ಇರ್ತಾರ. ನಮ್ಮ ಅತ್ತೆಯರ ತವರ್ ಮನಿ ಚಿಕ್ಕೊಬ್ಬೂರ್ರಿ. ಅದ ಹಿರಿಗೊಬ್ಬರ ಸಣ್ಣ ಗೊಬ್ಬರ, ಹಿರಿಗೊಬ್ಬರ ಸಣ್ಣ ಗೊಬ್ಬರ, ಸಣ್ಣ ಗೊಬ್ಬರದಾಗ ನೋಡ್ರಿ. ನೋಡ್ರಲ್ ನೋಡ್ರಿ, ತಾಜಾ ತಾಜಾ ನೋಡ್ರಿ. ನೋಡಿದ್ರೆ ಬಾಯಾಗ ನೀರ್ ಕಡಿಬೇಕು ನೋಡ್ರಿ. ನಿಮ್ಮ ಇಂಥ ಪಲ್ಯ ಅಂದ್ರೆ ನೋಡಿರಿ ನೀವು. ಈಗ ನೋಡ್ರಿ, ಈಗ ನೋಡ್ರಿ ಈಗ ಅಲ್ರಿ, ಯಾವಾಗ ಡೆಲ್ಲಿಗೆ ಬರ್ತಾರಲ್ರಿ ಯಾರು ಬಿ ಅಲ್ರಿ, ಮೆಣ್ಸಿಕಾಯಿ ಹಿಡ್ಕೊಂಡು ಸೌಂತಿಕಾಯಿ ಹಿಡ್ಕೊಂಡು ಎಲ್ಲ ಎಲ್ಲ ಕೊಟ್ಟು ಕಳಿಸ್ತಾರ ನೋಡ್ರಿ. ನನಗೆ ಎಲ್ಲಾನು ಕೊಟ್ಟು ಕಳಿಸ್ತಾರ ನೋಡ್ರಿ. ಅಲ್ಲಿ ಸಿಗಂಗಿಲ್ಲ ಇವ್ರಿಗೆ ಅಂತ ಕೇಸಿನ ನೋಡ್ರಿ. ಇಷ್ಟೆಲ್ಲ ತಗೊಂಬಂದಾರ ನೋಡ್ರಿ ಈಗ.